ನಾವು ನಿಮಗೆಲ್ಲ ಗೊತ್ತಿರೋ ಹಾಗೆ ಡೆಂಗು ಪ್ರಕರಣಗಳು ಜಾಸ್ತಿ ಕಂಡುಬರ್ತಾ ಇರೋದ್ರಿಂದ ಡೆಂಗು ಉತ್ಪತ್ತಿ ತಾಣಗಳನ್ನು ನಾವು ಈಗ ಎಲ್ಲ ಕಡೆ ಹುಡುಕ್ತಾ ಇದ್ದೀವಿ. ಈಗ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಈ KSRTC depot, bus stand ಮತ್ತು ಎಳ್ನೀರು ಮಾಡುವಂಥ ಜಾಗಗಳು ಮತ್ತು ಕಾರ್ಮಿಕರ ಕನ್ಸ್ಟ್ರಕ್ಷನ್ ಸೈಟ್ಸು ಮತ್ತು ಗುಜ್ರಿ ಈ ಅಂಗಡಿಗಳು ಎಲ್ಲ ಕಡೆ ಹೋಗಿ ನಾವು ಸ್ವಚ್ಛತೆಯ ಬಗ್ಗೆ, ಡೆಂಗು ಬಗ್ಗೆ ಅವ್ರಿಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ, ಜಾಗೃತಿ ಮೂಡಿಸ್ತಾ ಇದ್ದೀವಿ. ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಡೆಂಗುಗೆ ಯಾವುದೇ ಚಿಕಿತ್ಸೆ ಇಲ್ಲ. ನಾವು ಇದನ್ನು ನಿಯಂತ್ರಣ ಮಾಡ್ಕೋಬೇಕು. ಡೆಂಗು ಬರ್ದಂಗೆ ನಾವು ತಡೆಗಟ್ಟಬೇಕು. ಡೆಂಗು ಬರ್ದಂಗೆ ತಡೆಗಟ್ಟಬೇಕು ಅಂದರೆ ನಾವು ಸೊಳ್ಳೆಗಳನ್ನು ನಿಯಂತ್ರಣ ಮಾಡಬೇಕು. ಈಗ ಒಂದ್ಸಲ ಡೆಂಗು ಬಂತು ಅಂದರೆ ಇದ್ರ ಸಿಂಪ್ಟಮ್ಸ್ ಏನಂದರೆ, ಲಕ್ಷಣಗಳೇನು ಅಂದರೆ ವಿಪರೀತವಾದ ಜ್ವರ ಇರ್ತದೆ, ತಲೆನೋವು ಇರ್ತದೆ, ಮೈಕೈ ನೋವು ಇರ್ತವೆ, ಹೆಚ್ಚಾಗಿ ಕಣ್ಣಿನ ಹಿಂಭಾಗ ನಮಗೆ ಹೆಚ್ಚಾಗಿ ನೋವು ಬರ್ತಾ ಇರ್ತದೆ. ಇದೆಲ್ಲ ಡೆಂಗು ಜ್ವರದ ಲಕ್ಷಣಗಳು. ಇದಕ್ಕೆ ಯಾವುದೇ ಆದ ಚಿಕಿತ್ಸೆ ಇಲ್ಲ. ಏನಂದರೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟನ್ನು ನಾವು ಕೊಡ್ತೇವೆ, ಜ್ವರಕ್ಕೆ ಟ್ರೀಟ್ಮೆಂಟನ್ನು ಕೊಡ್ತೇವೆ. ಚೆನ್ನಾಗಿ ರೆಸ್ಟ್ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಇದೆಲ್ಲ ಮಾಡೋದ್ರಿಂದ ನಾವು ಡೆಂಗುವನ್ನು, ಜ್ವರವನ್ನು ನಾವು ನಿರ್ಮೂಲನೆ ಮಾಡಬಹುದು. ಇದನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ವ್ಯಕ್ತಿಗಳು ಎಲ್ಲ ಕಡೆ ಹೋಗಿ ಎಲ್ಲಿ ನೀರು ಶೇಖರಣೆ ಆಗಿದೆ ಅದನ್ನೆಲ್ಲ ಸ್ವಚ್ಛ ಮಾಡೋಕ್ಕೆ ಹೇಳಿ ಅವ್ರಿಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಸುತ್ತಮುತ್ತ ಮನೆ ಸುತ್ತಮುತ್ತ ಅವರು ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಇದರಿಂದ ಡೆಂಗುಗಳು, ಸೊಳ್ಳೆಗಳು ಆಗೋದಕ್ಕೆ ನಾವು ತಡೆಗಟ್ಟಬಹುದು.
ಎಲ್ರಿಗೂ ನಮಸ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಾವು ತಾಲೂಕಿನಾದ್ಯಂತ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಇರ್ತಕ್ಕಂಥ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಸಿಬ್ಬಂದಿಗಳು ಎಲ್ರಿಗೂ ಸಹ ನಾವು ಒಂದು ಮಾರ್ಗದರ್ಶನ ನೀಡಿದ್ದೀವಿ. ಏನಂದರೆ, ಈಗ ಮುಂಗಾರು ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲೆಲ್ಲೂ ಮಳೆ ನೀರು ನಿಂತು ಅಲ್ಲಿ ಡೆಂಗ್ಯೂ ಹರಡುವಂಥ ಈಡಿ ಸೊಳ್ಳೆ ಉತ್ಪತ್ತಿ ತಾಣವಾಗಿದೆ. ಶಾಲೆಗಳು ಮತ್ತು ದೇವಸ್ಥಾನಗಳು ಮತ್ತು ಅಂಗನವಾಡಿ ಕೇಂದ್ರಗಳು ಎಲ್ಲ ತರಹದ ಏನೇನು ಗ್ರಾಮಗಳಲ್ಲಿ ಬರ್ತವೆ, ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲರೂ ಸೇರಿ ಪಂಚಾಯತಿ ಸಿಬ್ಬಂದಿಗಳು, ನಮ್ಮ ಸಿಬ್ಬಂದಿಗಳು ಜೊತೆಗೂಡಿ ಗ್ರಾಮಗಳಲ್ಲಿ ಡೆಂಗ್ಯೂ ನಿಯಂತ್ರಣದ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಅರಿವು ಮೂಡಿಸ್ಬೇಕು. ಮತ್ತು ಎಲ್ಲೆಲ್ಲಿ ತಿಳಿ ನೀರು ಇರ್ತದೆ ಅದರಲ್ಲಿ ಜಾಸ್ತಿ ಈಡಿ ಸೊಳ್ಳೆ ಮೊಟ್ಟೆ ಇಕ್ಕಿ ಮರಿ ಮಾಡುತ್ತೆ, ಲಾರ್ವಾ ಆಗುತ್ತೆ. ಲಾರ್ವಾದಿಂದ ಪ್ಯೂಪ ಆಗಿ ಪ್ಯೂಪದಿಂದ ಅಡಲ್ಟ್ ಸೊಳ್ಳೆ ಆಗುತ್ತೆ. ಅದನ್ನು ನಾವು ಲಾರ್ವಾ ಹಂತದಲ್ಲೇ ನಾಶ ಮಾಡೋದ್ರಿಂದ ನಾವು ಡೆಂಗ್ಯೂನ ನಿಯಂತ್ರಣ ಮಾಡ್ಬೋದು. ನಮ್ಮ ತಾಲೂಕಿನಲ್ಲಿ ಕಳೆದ ಸಾಲಿನಲ್ಲಿ 40 ಡೆಂಗ್ಯೂ ಪ್ರಕರಣಗಳು ನಮ್ಮ ತಾಲೂಕಲ್ಲಿ ವರದಿಯಾಗಿದ್ದು, ಈ ಸಾಲಿನಲ್ಲಿ ಜನವರಿಯಿಂದ ಇಲ್ಲಿವರೆಗೂ 2 ಪ್ರಕರಣಗಳು ವರದಿಯಾಗಿದೆ. ಅದಕ್ಕಿಂತ ಹೆಚ್ಚಾಗಿ ವರದಿ ಆಗೋಕ್ಕೆ ನಾವು ಏನಂದರೆ, ನಮ್ಮ ಸಿಬ್ಬಂದಿಗಳು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಎಲ್ಲ ಕಡೆ ಏನು ನೀರು ಸ್ಟೋರೇಜ್ ಆಗುತ್ತೆ ಅದಕ್ಕೆಲ್ಲ ನಾವು ಭೇಟಿ ನೀಡಿ, ಮತ್ತು ಪಟ್ಟಣ ವ್ಯಾಪ್ತಿನಲ್ಲೂ ಸಹ ನಾವು ಒಂದು ಡೆಂಗ್ಯೂ ಪ್ರಕರಣ ಬರ್ದಂಗೆ ನೋಡ್ಕೊಂಡಿರೋ ಉದ್ದೇಶ ಏನಂದರೆ, ಮೊದಲನೇ ಶುಕ್ರವಾರ, ಮೂರನೇ ಶುಕ್ರವಾರ ನಾವು ಎಲ್ಲ ಸಿಬ್ಬಂದಿಗಳನ್ನ ಜೊತೆಗೂಡಿ ಲಾರ್ವಾ ಸಮೀಕ್ಷೆ ಮನೆ ಮನೆ ಭೇಟಿ ಮಾಡಿ ಮಾಡ್ತಾ ಇರೋದ್ರಿಂದ ನಿಯಂತ್ರಣ ಆಗಿದೆ. ಮುಂದೆನೂ ಸಹ ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಎಲ್ಲ ಹಂತದಲ್ಲೂ ನಾವು ಕೆಳಮಟ್ಟದಿಂದ ಕೊನೆಯ ಹಂತದವರೆಗೂ ಲಾರ್ವಾ ಸಮೀಕ್ಷೆ ಮಾಡಿ ಡೆಂಗ್ಯೂ ನಿಯಂತ್ರಣ ಮಾಡೋದಕ್ಕೆ ನಾವೆಲ್ಲ ಸಿಬ್ಬಂದಿಗಳು ಪಣ ತೊಟ್ಟಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.